ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್, welcome Haniya mishu vlog. ಇವತ್ತೆಲ್ಲಿಗೆ ಹೋಗ್ತಿದ್ದೀನಿ ಕಾಡು ಮಧ್ಯೆ ಅಂತ ಅಂದ್ಕೊಂಡಿದ್ದೀರಾ? ಬನ್ನಿ ಹೋಗೋಣ. ಅಲ್ಲಿ ಹೋಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ತೋರಿಸ್ತೀನಿ. ಏನಂದರೆ ನಮ್ಮ ಮನೆ ಹತ್ರನೇ ಒಂದು ದೊಡ್ಡ ಕಾಡಿದೆ. ಅದ್ರ ಮಧ್ಯ ನಾನು ಸಂಜೆ ಟೈಮ್ ವಾಕಿಂಗ್ ಹೋಗ್ತಾ ಇದ್ದೀನಿ ಅಂತ ಏನಿಲ್ಲ, ನಮ್ಮ ಮನೆ ಹತ್ರ ಸ್ವಲ್ಪ ದೂರ ನಡೆದು ಹೋದರೆ ಅಲ್ಲಿ ಒಂದು ಹೊಳೆ ಇದೆ, ನದಿ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಯಾರು ಸ್ಕಿಪ್ ಮಾಡಬೇಡಿ, ಲಾಸ್ಟ್ ತನಕ ವೀಡಿಯೋಸ್ ನೋಡಿ. ಇಲ್ಲೋಗಿ ಏನೆಲ್ಲ ನಾವು ಪ್ರಿಪ್ರೇಷನ್ ಮಾಡ್ಕೊಂಡು ತಗೋ ಬಂದಿದ್ದೀವಿ, ಏನು ಮಾಡ್ತೀವಿ ಅಂತ ನೋಡಿ. ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಹೊಳೆಲಿ ನಾವು ಬಟ್ಟೆ ತೊಳೆಯೋಕ್ಕೆಲ್ಲ ಬರ್ತೀವಿ. ನಮ್ಮ ಮನೆ ಹತ್ರ ಸ್ವಲ್ಪ ನಡೆದ್ರೆ ಸಾಕು, ಈ ಹೊಳೆ ಸಿಗುತ್ತೆ. ಇವತ್ತು ಅಂದ್ಕೊಂಡಿದ್ವಿ ಮಕ್ಕಳಿಗೆ ರಜೆ ಇರುತ್ತಲ್ವಾ, ಸಂಡೇ ಆಗಿದ್ದರಿಂದ ಸ್ವಲ್ಪ ಆಟ ಆಡಿಸ್ಕೊಂಡು ಪಾಪುನೆಲ್ಲ ಕರ್ಕೊಂಡು ಇಲ್ಲಿ ಬಂದು ಸ್ವಲ್ಪ ಏನಾದರೂ ಮಕ್ಳಿಗೆ ಸ್ವಲ್ಪ ಈಜೋದು ಕಲಿಬೋದಲ್ವಾ. ಜಸ್ಟ್ ಸ್ವಲ್ಪ ನೀರು ಸ್ವಲ್ಪ ಕಡಿಮೆ ಆಗಿದೆ, ಡ್ಯಾಮ್ ಓಪನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಆ ಥರ ನಾವು ಇಲ್ಲಿ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇರುವಾಗಲೇ ನಾನು ಸ್ವಲ್ಪ ಹೊಲೆ ನೀವು ಅಂದ್ಕೊಳ್ತಾ ಇರ್ಬೋದು ಹೊಳೆ ಹತ್ರ ಹೋಗಿ ಬೆಂಕಿ ಎಲ್ಲ ಕಚ್ಚಿ ಏನು ಮಾಡ್ತಾ ಇರ್ಬೋದು ಅಂತೇಳಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಡಿಕಾಕ್ಷನ್ ಬ್ಲ್ಯಾಕ್ ಟೀ ಇಡೋಣ ಅಂದ್ಕೊಂಡು ಪಾತ್ರೆ ಮತ್ತು ಸಕ್ಕರೆ ಟೀ ಪುಡಿ ಎಲ್ಲ ತಂದಿದ್ದೇನೆ. ಹಾಗಾಗಿ ಅಲ್ಲೇ ಒಂದು ಒಳ್ಳೆ ವೈಬ್ ಅಲ್ವಾ, ಆ ಥರನೇ ಅಲ್ಲಿಂದನೇ ಟೀ ಮಾಡ್ತಾ ಇದ್ದೇನೆ. ಬನ್ನಿ ನಿಮಗೆ ಟೀ ಕೊಡ್ತೀನಿ ನನ್ನ ವ್ಲಾಗಲ್ಲಿ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಈ ಥರ ಹೊಳೆ ಹತ್ರ ಹೋಗಿ ಒಳ್ಳೆ ಕಾಫಿ ಮತ್ತು ತಿಂಡಿ ತಿನ್ಕೊಂಡು ಆ ವೈಬಲ್ಲಿ ಚೆನ್ನಾಗಿ ಒಂದು ಒಂದು ಕಾಫಿ ಕುಡಿಯೋಕ್ಕೆ ಏನು ಚೆನ್ನಾಗಾಗುತ್ತಲ್ವ, ಆ ಥರ ಅಂದ್ಕೊಂಡಿದ್ದೆ. ಹಾಗಾಗಿ ಇವತ್ತು ಹೋಗೋಣ ಮಾಡೋಣ ಅಂಥೇಳಿ ಬಂದಿದ್ದೇನೆ. ಬೆಂಕಿ ಕಚ್ಚಿಸಿದ್ದೇನೆ, ಕಚ್ತಾ ಇದೆ. ಇನ್ನೇನು ಬಿಸಿ ಆಗಿದೆ, ನೀರು ರೆಡಿ ಆಗುತ್ತೆ ಟೀ. ಬನ್ನಿ ನೀವು ಕುಡಿಯೋಕ್ಕೆ. ಟೀ ರೆಡಿ ಆಗ್ತಾ ಇದೆ. ಏನು ಚೆನ್ನಾಗಿದೆ ಅಲ್ವಾ, ನೀರು ಹರಿತಾ ಇರೋ ನೀರು, ಬೋಟ್, ದೋಣಿ ಎಲ್ಲ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ.
നല്ല ഉണ്ട്.
ಟೀ ಮಾಡಿ ರೆಡಿ ಆಗ್ತಾ ಇದೆ. ಟೀ ಪುಡಿ ಹಾಕಿದ್ದೇನೆ. ಇವಾಗ ಕುದ್ರೆ tea ready, without milk tea. Snacks ಎಲ್ಲ ಮನೆಯಿಂದಲೇ ತಂದಿದ್ದೇನೆ. ಸ್ವಲ್ಪ ಸ್ನ್ಯಾಕ್ಸು ಮತ್ತು ಸ್ವಲ್ಪ ಕೇಕ್ ಮತ್ತು ವಡೆ ಮಾಡಿದ್ದೇನೆ. ಮತ್ತು ಬೇಳೆ ವಡೆ ಮಾಡಲ್ವಾ, ಅದ್ರದ್ದು ವಡೆ ಮಾಡ್ಕೊಂಡು ಮನೆಯಿಂದಲೇ ತಂದಿದ್ದೇನೆ. ಇಲ್ಲಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂದ್ಕೊಂಡು ಫಸ್ಟ್ ಟೈಮ್ ಟೀ ಮಾಡಿ ನೋಡೋಣ ಜಸ್ಟಾಗಿ, ಆಮೇಲೆ ಬೇಕಾದರೆ ಇನ್ನೊಂದು ಟೈಮ್ ಬಂದು ಏನಾದರೂ ಮಾಡ್ಬೋದು ಅಂದ್ಕೊಂಡು ಫಸ್ಟ್ ಈ ಥರ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ತಂದಿದ್ದೇನೆ ನಾನು.
ಇಲ್ಲಿ ದೋಣಿ ಬೇರೆ ಇದೆ. ದೋಣಿಯಲ್ಲಿ ನಾವು ಕುತ್ಕೊಂಡು ಒಂದು ರೌಂಡ್ ಹೋದ್ವಿ. ಏನು ಚೆನ್ನಾಗಿದೆ ಅಂದರೆ ಹೊಳೆಯಲ್ಲಿ ತುಂಬ ಚೆನ್ನಾಗಿದೆ.
ಹೊಳೆಲಿ ತುಂಬ ನೀರಿರುತ್ತೆ. ಇವತ್ತು ಡ್ಯಾಮ್ ಓಪನ್ ಮಾಡಿದ್ದಾರೆ ಅನಿಸುತ್ತೆ, ಹಾಗಾಗಿ ತುಂಬ ನೀರು ಕಡಿಮೆ ಆಗಿದೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಮಕ್ಕಳನ್ನ ಆಟ ಆಡ್ಸೋಕ್ಕೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇಲ್ಲಾಂದರೆ ತುಂಬ ನೀರಿದ್ದರೆ ಹೆದರಿಕೆ ಆಗುತ್ತೆ. ನನ್ನ ಟೀ ರೆಡಿ ಆಯಿತು, ಬನ್ನಿ ಗಾಯ್ಸ್ ಕುಡಿಯೋಣ ಅಂತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಜಸ್ಟ್ ಕುಡಿದು ಒಳ್ಳೆ ವೈಬಲ್ಲಿ ತುಂಬ ಚೆನ್ನಾಗಾಗುತ್ತೆ ಇಲ್ಲಿ ಟೀ ಕುಡಿಯೋಕ್ಕೆ. ನೀವು ಟ್ರೈ ಮಾಡಿ, ನಿಮ್ಮ ಮನೆ ಹತ್ರ ಏನಾದರೂ ಈ ಥರ ಹೊಳೆ ಇದ್ದರೆ ಹೋಗಿ ಟೀ ಇಟ್ಕೊಂಡು ಕುಡೀರಿ. ನೋಡಿ ಟೀ ರೆಡಿ ಆಯಿತು. ಟೀ ಎಲ್ಲ ರೆಡಿ ಆಯಿತು, ಟೀ ಕುಡ್ದೆಲ್ಲ ಆಯಿತು. ಇವಾಗ ಸ್ವಲ್ಪ ಮಕ್ಕಳೆಲ್ಲ ಆಟ ಆಡಿದ್ದು ಬಟ್ಟೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಬೇಕು. ಒಂದೊಂದು ರೌಂಡಲ್ಲಿ ಇಬ್ಬರಿಬ್ಬರು ಕುತ್ಕೊಂಡು ಹೋಗ್ಬೇಕಂತೆ, ತುಂಬ ಜನ ಕೂರಬಾರ್ದು ಅಂತ ಹೇಳ್ತಾ ಇದ್ದಾರೆ ದೋಣಿ ಓಡಿಸೋರು. ಹಾಗಾಗಿ ಎರಡು ಮಕ್ಕಳನ್ನ ಕೂರಿಸ್ಕೊಂಡು ಹೋಗಿದ್ದಾರೆ. ನೆಕ್ಸ್ಟ್ ಇನ್ನಿಬ್ರನ್ನ, ನೆಕ್ಸ್ಟ್ ಇನ್ನಿಬ್ರನ್ನ, ಆ ಥರ ಒಂದೊಂದು ರೌಂಡ್ ಮಾಡ್ತಾ ಇದ್ದಾರೆ. ನಾನು ಕೂರ್ತೀನಿ, ಹೇಗಿರುತ್ತೆ ಅಂತ ನೋಡೋಣ. ದೋಣಿಯಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೇನೆ. ಬೋಟಲ್ಲೆಲ್ಲ ಹೋಗಿದ್ದೇನೆ, ಬೋಣಿಯಲ್ಲಿ ದೋಣಿಯಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೇನೆ. ನೋಡ್ತೀನಿ ಹೆಂಗಿರುತ್ತೆ ಅಂತ. ಸ್ವಲ್ಪ ಹೆದರಿಕೆ ಇದೆ. ನೆಕ್ಸ್ಟ್ ನನ್ನ ರೌಂಡು, ನಾನು ನನ್ನ ಪಾಪು ಕೂತ್ಕೊಂಡಿದ್ದೀನಿ. ನೋಡೋಣ, ಚೆನ್ನಾಗಿ ಆಗ್ತಾ ಇದೆ. ಹೋಗುವ ಮುಂದೆ ಮುಂದೆ ಹೋಗುವಾಗ ಒಂದು ಸ್ವಲ್ಪ ಹೆದರಿಕೆ ಆಗುತ್ತೆ. ಮಧ್ಯೆ ಮಧ್ಯಕ್ಕೆ ಹೋಗುವಾಗ ಸ್ವಲ್ಪ ನೀರು ಜಾಸ್ತಿ ಇರುತ್ತಲ್ಲ ಸೈಡ್ಗಿಂತ ಮಧ್ಯದಲ್ಲಿ, ಹಾಗಾಗಿ ಒಂದು ಸ್ವಲ್ಪ ಭಯ ಆಗುತ್ತೆ. ಮತ್ತು ಸ್ವಲ್ಪ ಮುಂದೆ ಹೋಗ್ತಾ ಚೆನ್ನಾಗಾಗುತ್ತೆ. ಮೀನುಗಳೆಲ್ಲ ಜಂಪ್ ಮಾಡಿ ಜಂಪ್ ಮಾಡಿ ಹೋಗ್ತಾ ಇರೋದು ತುಂಬ ಚೆನ್ನಾಗಾಗ್ತದೆ. ಸಂಜೆ ಟೈಮಲ್ಲಿ ಈ ಹಕ್ಕಿ ಪಕ್ಷಿಗಳ ಸೌಂಡು, ಅಲೆಗಳ ಸೌಂಡು ತುಂಬ ಚೆನ್ನಾಗಿದೆ.
ನೋಡಿ, ಕತ್ತಲೆ ಆಗ್ತಾ ಬಂತು. ಏನು ಸುಂದರವಾಗಿದೆ ಅಂದರೆ. ಕತ್ತಲೆ ಆಗ್ತಾ ಬರ್ತಾ ಇದೆ ನೋಡಿ. ಮೀನುಗಳೆಲ್ಲ ಕತ್ತಲಲ್ಲಿ ಟಾರ್ಚ್ ಹಾಕಿ ನೋಡುವಾಗ ಹಿಂಗೆ ಹೋಗ್ತಾ ಇದೆ. ತುಂಬಾ ಮೈಂಡ್ ಫ್ರೆಶ್ ಆಗುತ್ತೆ ಈ ಥರ ಒಂದು ವೈಬಲ್ಲಿ ಹೋಗಿ ಬರುವಾಗ. ಕತ್ತಲೆ ಆಯಿತು ಗೈಸ್, ನಾವು ಮನೆಗೆ ಹೋಗೋಣ. ಇವತ್ತು ಮನೇಲಿ ಒಂದು ಸ್ವಲ್ಪ ಸಣ್ಣ ಫಂಕ್ಷನ್ ಇದೆ. ಏನಂದರೆ ಬ್ಯಾಗೆಲ್ಲ ಪ್ಯಾಕೆಲ್ಲ ಆಯಿತು. ಹಸ್ಬೆಂಡಿನ ತಮ್ಮ ಮಲೇಷ್ಯಾಗೆ ಹೋಗ್ತಾ ಇರೋದು, ಹಾಗಾಗಿ ಆ ಪ್ರಿಪ್ರೇಷನಲ್ಲಿ ಎಲ್ಲರೂ ಅವರಿಗೆ ಬಾಯ್ ಮಾಡ್ತಾ ಇದ್ದಾರೆ. ಅವ್ರು ರೆಡಿಯಾಗಿ ಬಿಡೋಕ್ಕೆ ಹೋಗ್ತಿದ್ದಾರೆ. ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂತಾರೆ, ಅವ್ರು ಏರ್ಪೋರ್ಟಿಗೆ ಬಿಡೋಕ್ಕೆ ಹೋಗೋದು. ಸಂಡೇ ನೈಟ್ ಹೋಗಿ ಹೋಗ್ತಾ ಇರೋದು, ಮಂಡೇ ನೈಟ್ ಅವ್ರಿಗೆ ಫ್ಲೈಟ್ ಇರೋದು, ಹಾಗಾಗಿ ಹೋಗ್ತಾ ಇರೋದು. ಓಕೆ, ಬಾಯ್ ಗೈಸ್, ನೆಕ್ಸ್ಟ್ ವ್ಲಾಗಾಗಿ ಬರ್ತೀನಿ. ಸಲಾಮು ಅಲೈಕುಮ್.